Hi everyone, welcome back to the RK Creations and RK Lifestyle. ನಾನು ಇವತ್ತಿನ ವಿಡಿಯೋದಲ್ಲಿ ಕ್ರೋಶಾ ಯಾವ ರೀತಿ ಎಷ್ಟು ಸುಲಭವಾಗಿ ನೀವು ಮಾಡಬಹುದು ಅನ್ನೋದನ್ನು ತೋರಿಸ್ತೀನಿ. ಮೊದಲನೇದಾಗಿ ಕ್ರೋಶಾಗೆ ಬೇಕಾಗುವ ಸಾಮಾನುಗಳು ಏನೇನು ಬೇಕನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಮೊದಲನೇದಾಗಿ ಇದು ಉಲ್ಲನ್. ನಾನು ಪಿಂಕ್ ಕಲರ್ ಉಲ್ಲನ್ ತೊಗೊಂಡಿದ್ದೀನಿ. ಇದು ದಪ್ಪ ಸೂಜಿದು. ಇದು ಉಲ್ಲನ್ನ ಸ್ಟಿಚ್ ಮಾಡೋಕ್ಕೂ ಬರುತ್ತೆ. ಆಮೇಲೆ ಇದು ಕ್ರೋಶಾ ಕಡ್ಡಿ. ಇದು 9ನೇ ನಂಬರು ತೊಗೋಬೋದು, 6 ನಂಬರು ತೊಗೋಬೋದು. ಇದು 6 ನಂಬರು, 9 ನಂಬರು ಎರಡೂ ಇದೆ. ಆಮೇಲೆ ಇದು ಥ್ರೆಡ್ ಕಟರ್, ಅಂದ್ರೆ ಇದು ಉಲ್ಲನ್ ಕಟ್ ಮಾಡೋದಕ್ಕೆ ಬೇಕಾಗುವ ಕಟ್ರ್. ಹಲೋ ಫ್ರೆಂಡ್ಸ್, ನಾವು ಮೊದಲೇದಾಗಿ ಕ್ರೋಶಾ ಚೈನ್ ಸ್ಟಿಚ್ಚನ್ನು ಮಾಡೋದನ್ನು ಕಲಿಬೇಕು. ನೀವು ಕ್ರೋಶಾನ ಕಲಿಬೇಕಾದ್ರೆ ಯಾವುದೇ ಡಿಸೈನ್ ಹಾಕಬೇಕಾದ್ರೂ ಚೈನ್ ಸ್ಟಿಚ್ ಬೇಕೇ ಬೇಕು. ಈಗ ಫಸ್ಟ್ ಎರಡು ಥರ ನೀವು ಗಂಟು ಹಾಕ್ಬೋದು. ಮೊದಲೇದಾಗಿ ಈ ದಾರಾನ ಹಂಗೆ ಹಿಂಗೆ ತೆಗೆದು ಸುರುಳಿ ಸುತ್ತಿ ಅದರೊಳಗೆ ಹಾಸಿ ದಾರ ತೆಗೆಯೋದು. ಆಮೇಲೆ ಇದು ಒಂದು ಚೈನ್ ಆಕೈತಿ. ನಾವು ಅದ್ರೊಳಗನ ಒಂದೊಂದು ಚೈನ್ ಹಾಕೋತನ ಹೋಗ್ಬೇಕು. ಆ ಕ್ರೋಶಾ ಕಡ್ಡಿಲೆ ಉಲ್ಲನ್ ದಾರವನ್ನು ಅದ್ರೊಳಗೆ ಹಾಕಬೇಕು. ಅದರಿಂದ ಅದರೊಳಗೆ ಉಲ್ಲನನ್ನು ಎಳ್ಕೋಬೇಕು. ಇದು ಒಂದು ಬೇಸಿಕ್ ಚೈನ್ ಸ್ಟಿಚ್. ಇದನ್ನು ಹಾಕಿದ್ರನ ನಾವು ಮುಂದಿನ ಡಿಸೈನ್ಸ್ಗಳಿಗೆ ಬೇಕಾಕೈತಿ. ಇಲ್ಲ ಅಂದರೆ ಚೈನ್ ಸ್ಟಿಚ್ ಬರಲಿಲ್ಲ ಅಂದ್ರೆ ನಾವು ಕ್ರೋಶಾನೇ ಕಲಿಯೋದಿಲ್ಲ. ಮೇನ್ ನಾವು ಚೈನ್ ಸ್ಟಿಚ್ಚೇ ಬೇಕು ಅದಕ್ಕೆ. ನಾನು ಒಂದೊಂದಾಗಿ 10 ಕ್ರೋಶಾ ಚೈನ್ಗಳನ್ನು ಹಾಕಿದ್ದೀನಿ. ನೀವು ಪ್ರಾಕ್ಟೀಸ್ ಮಾಡಬೇಕಂದ್ರೆ ನೀವು ಯಾವ ಥರ ಡಿಸೈನ್ಸ್ ಬೇಕೋ ಆ ಥರ ನೀವು ಹೆಚ್ಚಿಗೆ ಚೈನ್ಗಳನ್ನು ಹಾಕ್ಕೋಬೋದು. ಈ ರೀತಿ ಇನ್ನೊಂದು ಚೈನ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಬೆರಳಿಂದ ನಡು ಎರಡು ಬೆರಳು ಬಿಟ್ಟು ಇನ್ನೊಂದು ಬೆರಳಿಗೆ ನಾವು ಉಲ್ಲನ್ನನ್ನು ಹಾಕೋಬೇಕು.
ಉಲ್ಲನ್ ಹಿಂಗೆ ತಗೊಂಡು ಅದು ಹೆಬ್ಬೆರಳಿಗೆ ಬಿಗಿಯಾಗಿ ಹಿಡ್ಕೋಬೇಕು. ಉಲ್ಲನ್ನು ಬಿಗಿಯಾಗಿ ಹಿಡ್ಕೋಬೇಕು ಬೆರಳಿಂದ. ಕ್ರೋಶಾಕ್ಕೆ ಮೇಲಿಂದ ದಾರ ತೆಗೆದು ಕ್ರೋಶಾನ ದಾರದಲ್ಲಿ ಸುತ್ತಿಸ್ಬೇಕು. ಅದು ಗಂಟು ಗಂಟು ಬರ್ತೈತಿ. ಅದ್ರ ಒಳಗಡೆ ಉಲ್ಲನ್ನು ತೆಗೆದು ಚೈನ್ ಹಾಕ್ಕೋಬೇಕು. ಈಗ ಒಂದೊಂದಾಗಿ ಚೈನ ಅದರೊಳಗಡೆ ಹಾಕ್ಕೊಂಡು, ಮೊದಲೇದಾಗಿ ತೋರಿಸಿದ್ದೀನಲ್ಲ ಹಾಗೆ ಒಂದೊಂದಾಗಿ ಚೈನ ಹಾಕ್ಕೋಬೇಕು. ಹಾಗೆ ನಾನು 10 ಚೈನ ಹಾಕಿದ್ದೀನಿ. ಹೇಳಿದ್ನಲ್ಲ, ಬೇಸಿಕ್ ಚೈನ ಅದು ಬೇಕೇ ಬೇಕು ನಮಗೆ. ಇರಲಿಲ್ಲ ಅಂದ್ರೆ ಬೇರೆ ಡಿಸೈನ್ಸ್ ನಮ್ಗೆ ಹಾಕ್ಕೊಳ್ಳೋದಕ್ಕಾಗೋದಿಲ್ಲ. ನೀವು ಇದನ್ನು ಕಲೀಲೇಬೇಕು. ಕಲಿತ್ರೆ ಇದು ಕ್ರೋಶ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನಮಸ್ಕಾರ.